Hello friends, good morning, welcome back to my channel J V S C vlogs. ಇವತ್ತು ಸೊ ಮಂಗಳವಾರ, ಇವತ್ತು ಸಂಕ್ರಾಂತಿ ಹಬ್ಬ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಇವತ್ತು ಇನ್ನೊಂದು ವಿಶೇಷ ಏನಪ್ಪ ಅಂದ್ರೆ, ಇವತ್ತು ಮಂಗಳವಾರ ಅಲ್ಲ, ನಮ್ಮೂರ ಗ್ರಾಮ ದೇವತೆಯಾದಂತಹ ಶ್ರೀ ಚೌಡೇಶ್ವರಿ ದೇವಿ ಅಮ್ಮನವರ ಜಾತ್ರೆ ಇದೆ. ಹಾಗಾಗಿ ಇವತ್ತು ನಾನು ಹೋಳಿಗೆ ಮಾಡಬೇಕು. ಜಾತ್ರೆ ಇದೆಯಲ್ಲ ನಮ್ಮನೆ ದೇ ನಮ್ಮೂರ ಗ್ರಾಮ ದೇವತೆದು. ಹಾಗಾಗಿ ಇವ ಇವಾಗ ಹೋಳಿಗೆ ಮಾಡಬೇಕು. ಇವ ನಿನ್ನೆ ಸೋಮವಾರ ಇತ್ತು, ನಾನು ವ್ಲಾಗ್ ಮಾಡಲೇ ಇಲ್ಲ. ಹಾಗೆಯೇ ಶನಿವಾರ ನಾವು ಮಂತ್ರಾಲಯ ಹೋಗಿದ್ವಲ್ಲ, ಶನಿವಾರ ಹೋಗಿ ಭಾನುವಾರ ಸಾಯಂಕಾಲ ನಾವು ಬಂದ್ವಿ. ಬಂದ ಮೇಲೆ ನನಗೆ ವ್ಲಾಗ್ ಮಾಡೋದಕ್ಕಾಗಲೇ ಇಲ್ಲ, ಯಾಕಂದರೆ ಸೋಮವಾರ ಬಂದಿದ್ದು, ಭಾನುವಾರ ಬಂದ್ವಿಲ್ಲ, ರಾತ್ರಿ ಹನ್ನೆರಡು ಗಂಟೆ ಏನೋ ಹನ್ನೆರಡುವರೆ ಹಿಂಗಾಗಿತ್ತು. ಸೋಮವಾರ ದಿವಸ ಫುಲ್ ಸುಸ್ತಾಗಿತ್ತು. ಹಾಗಾಗಿ ನಾವು ಜರ್ನಿ ಮಾಡ್ಕೊಂಬಂದ್ವಲ್ಲ, ಅಷ್ಟು ದೂರ ಇತ್ತು ಮಂತ್ರಾಲಯದಿಂದ. ಹಾಗಾಗಿ ಬೆಳಗ್ಗೆ ಸೋಮವಾರ ದಿವಸ ಬೆಳಗ್ಗೆ ಎದ್ದೇಳಕ್ಕೆ ಆಗಲಿಲ್ಲ. ಹಾಗಾಗಿ ನಾನು ವ್ಲಾಗ್ ಕೂಡ ಮಾಡಲಿಲ್ಲ ಅವತ್ತು. ಇವತ್ತು ಮಂಗಳವಾರ, ವಿಶೇಷವಾದಂತಹ ದಿನ, ಮಕರ ಸಂಕ್ರಾಂತಿ ಹಬ್ಬ ಜೊತೆಗೆ ನಮ್ಮ ಗ್ರಾಮ ದೇವತೆ ಜಾತ್ರೆ. ಹಾಗಾಗಿ ಈಗ ನಾನು ಇವಾಗ ಸ್ವಲ್ಪ ಎದ್ದು ಬಾಗಿಲು ಕಸ ಎಲ್ಲ ಹೊಡೆದು ರಂಗೋಲಿ ಹಾಕಿ ಬಂದೆ. ಬಂದು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹೊರಗಿಂದೆಲ್ಲ ಕ್ಲೀನ್ ಆಯಿತು ಸ್ವಲ್ಪ. ಈಗ ಅಡುಗೆ ಸ್ಟಾರ್ಟ್ ಮಾಡಬೇಕು. ಇವತ್ತು ಬೇಳೆ ಹಾಕಿ ಹೋಳಿಗೆ ಮಾಡಬೇಕು. ನಮ್ಮೂರ ಗ್ರಾಮ ದೇವತೆ ಜಾತ್ರೆ ಅಂತ ಹೇಳಿದ್ನಲ್ಲ, ಹೋಳಿಗೆ ಹೋಳಿಗೆ ಮಾಡಬೇಕು. ಹಾಗಾಗಿನೂ ನಾನು ಅಡುಗೆ ಸ್ಟಾರ್ಟ್ ಮಾಡಿಲ್ಲ, ನೀರು ಕುಡಿತಾ ಕೂತ್ಕೊಂಡಿದ್ದೆ. ಹಾಗಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತು ಇಡೀ ದಿನ ಏನೆಲ್ಲ ಇರುತ್ತೆ ಏನೋ ಇತ್ತು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬಹುಶಃ ಈ ವಿಡಿಯೋ ಸ್ವಲ್ಪ ಲೇಟಾಗಿ ಬರ್ಬೋದು. ಲೇಟ್ ಅಂದರೆ ಇವತ್ತು ಮಂಗಳವಾರ ಜಾತ್ರೆ ಅಲ್ಲ, ಬುಧವಾರ, ಗುರುವಾರ, ಶುಕ್ರವಾರ ಅಥವಾ ಶನಿವಾರ ಬರ್ಬೋದು ಅಂತ ಅಂದ್ಕೊತೀನಿ ಬಹುಶಃ. ಯಾಕಂದರೆ ಅಲ್ಲಿವರೆಗೂ ಇನ್ನೂ ಮಂತ್ರಾಲಯದ ಇನ್ನೂ ಒಂದು ವಿಡಿಯೋ ಇದೆ, ಹಾಕ್ತೀನಿ ಕೂಡ ನಾನು ಅದನ್ನು.
ಇನ್ನೊಂದು ಅದು ಸ್ವಲ್ಪ ಅರ್ಧಂಬರ್ಧ ಎಡಿಟಿಂಗ್ ಆಗಿದೆ, ಟೈಮ್ ಇದ್ದಿಲ್ಲ ನನಗೆ. ಹಾಗಾಗಿ ಸ್ವಲ್ಪ ಬಟ್ಟೆ ಗಿಟ್ಟೆ ಬಂದ ತಕ್ಷಣ ಕೆಲವೊಂದಷ್ಟು ಬಟ್ಟೆಗಳು ವಾಶ್ ಮಾಡ್ಕೊಳ್ಳೋವಿದ್ವು. ಹಾಗೆ ಮನೆ ಕೆಲಸ, ಸ್ವಲ್ಪ ಜರ್ನಿ ಮಾಡ್ಕೊಂಬಂದು ಸುಸ್ತು ಇದ್ದಿದ್ದರಿಂದ ಮಾಡಲಿಲ್ಲ. ಬ್ಲಾಗ್ನ ಮಾಡೋದ ವಿಡಿಯೋ ಕೂಡ ಎಡಿಟಿಂಗ್ ಮಾಡ್ಕೊಳಕ್ಕಾಗಲಿಲ್ಲ. ಹಾಗಾಗಿ ಬನ್ನಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿಯಾಗಿ ನೋಡಿ. ಗೊತ್ತಿಲ್ಲ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತಲೇ ಕೇಳ್ತೀನಿ. ಓಕೆ, ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ತುಂಬ ಲೇಟಾಗಿ ಬರುತ್ತೆ ಅಂತ ನಾನು ಮೊದಲೇ ಹೇಳ್ತಾ ಇದ್ದೀನಿ. ಶುಕ್ರವಾರ ಬರ್ಬೋದು ಅಥವಾ ಶನಿವಾರ ಬರ್ಬೋದು. ಓಕೆ, ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ.
ನೋಡ್ರಿ, ಈಗ ದೇವಿ ಕೊಡೋಕ್ಕೆ ಅಂತ ಹೇಳಿ ಅಕ್ಕಿ, ಬೆಲ್ಲ, ಬ್ಯಾಳಿ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡೇನಿ. ಈ ಕವರಲ್ಲಿ ಹಾಕಿ ಅದನ್ನು ಕಟ್ಟಿಟ್ಟು ಬಿಡ್ತೀನಿ, ಯಾಕಂದರೆ ನೆಕ್ಸ್ಟ್ ಕೆಲಸ ಇರ್ತೈತಿ, ಮರ್ತು ಬಿಡಬಾರ್ದಲ್ಲ ಅದಕ್ಕೆ. ಹಾಗೆ ತಿಂಡಿ ನೋಡ್ರಿ, ಉಪ್ಪಿಟ್ಟು ಆಗಿತ್ತು, ಉಪ್ಪಿಟ್ಟು ಬಾಳೆಹಣ್ಣು ಆಗಿತ್ತು ತಿಂಡಿ. ತಿಂಡಿ ತಿನ್ಕೊಂಡೆ ನಾನು ಸ್ನಾನಕ್ಕೆ ಹೋದೆ, ಯಾಕಂದ್ರೆ ಭಾಳ ಲೇಟ್ ಆಗ್ತೈತಿ ಹೋಳಿಗೆ ಎಲ್ಲ ಮಾಡಿಡೋದು ಅಂತ ಹೇಳಿ. ಹಾಗೆ ನೋಡ್ರಿ, ತಿಂಡಿ ತಿಂದು ಒಂದು ಸ್ವಲ್ಪ ಪಾತ್ರೆ ಇದು ಎಲ್ಲ ತೊಳೆದು ಹೋಳಿಗೆ ಎಲ್ಲ ಮಾಡಿಟ್ಟು ಸ್ನಾನಕ್ಕೆ ಹೋದೆ. ಸ್ನಾನ ಮಾಡ್ಕೊಂಡು ಬಂದು ಈಗ ದೇವ್ರ ಪೂಜೆ ಆಗಿದೆ, ನೈವೇದ್ಯ ಕೂಡ ಮಾಡಿದ್ದೀನಿ. ನೋಡ್ರಿ, ಏನೇನು ಅಡುಗೆ ಮಾಡಿದ್ದೀನಿ ಅಂತ ಹೇಳ್ತೀನಿ. ಹೀರೆ ಹೀರೆಕಾಯಿ ಪಲ್ಯ, ಕೋಸಂಬರಿ ಮಾಡಿದ್ದೆ, ಹಾಗೆ ಅನ್ನ, ಕಟ್ಟಿನ ಸಾಂಬಾರು, ಹೋಳಿಗೆ, ತುಪ್ಪ, ಹಪ್ಪಳ ಕರೆದಿದ್ದೆ ಅಷ್ಟೇ. ದೇವರಿಗೆ ನೈವೇದ್ಯ ಕೂಡ ಮಾಡಿ ಆಯಿತು. ಸಾಯಂಕಾಲ ದೇವಸ್ಥಾನಕ್ಕೆ ಹೋಗೋದು ಅಂತ.
ಹಲೋ ಫ್ರೆಂಡ್ಸ್, ಗುಡ್ ಈವ್ನಿಂಗ್ ಎಲ್ರಿಗೂ. ಮಧ್ಯಾಹ್ನ ಪೂಜೆ ಹಾಗೆ ದೇವ್ರಿಗೆ ನೈವೇದ್ಯ ಮಾಡಿದ್ದು ಎಲ್ಲ ನೋಡ್ಕೊಂಬಂದ್ರಿ. ಹಾಗೆ ಅಕ್ಕಿ ಬೆಲ್ಲ ಬೇಳೆ ಎಲ್ಲ ಕಟ್ಟಿಟ್ಕೊಂಡಿದ್ದೆಲ್ಲ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ. ಈಗ ನೋಡ್ರಿ, ಇದೊಂದು ಹೊಸ ಸೀರೆ ಇತ್ತು. ಯಾವಾಗಲೂ ಚೌಡವನ ಹಬ್ಬದ ನಾನು ಹೊಸ ಸೀರೆನ ಉಟ್ಕೊತಿದ್ದಿದ್ದು, ಇವತ್ತು ಇದನ್ನು ಉಟ್ಕೊಂಡಿದ್ದೀನಿ ಹೊಸ ಸೀರೆನ. ಹೋಗಿ ಚೌಡೇಶ್ವರಿ ದರ್ಶನ ಮಾಡ್ಕೊಂಡು ಬರ್ತಾ ಇದ್ದೀವಿ, ಈಗ ಹೋಗ್ತಾ ಇದ್ದೀನಿ ಈಗ. ಓಕೆ ಬನ್ನಿ, ಏನೆಲ್ಲ ಸಹ ತೊಗೊಂಡಿದ್ದೀನಿ ಅದನ್ನು ನಾನು ನಿಮಗೆ ತೋರಿಸ್ತೇನೆ. ನೋಡ್ರಿ, ಸೀರೆ ದೇವ್ರಿಗೆ ಕೊಡೋಕೆ ಸೀರೆ ಇದು, ಬೆ ಅಕ್ಕಿ ಬೆಲ್ಲ ಬ್ಯಾಳಿ ತೋ ಪಿಂಕ್ ಕವರ್ನಾಗಿದ್ದು ಬೆಳಗ್ಗೆ ತೋರಿಸಿದ್ದಲ್ಲ ಅದು. ತೆಂಗಿನಕಾಯಿ ಐತಿ ಕೆಳಗೆ, ಬಾಳೆಹಣ್ಣು, ಉಡಕ್ಕಿ ಸಾಮಾನೆಲ್ಲ ತೊಗೊಂಡೇನಿ. ಬನ್ನಿ ಈಗ ದೇವಸ್ಥಾನಕ್ಕೆ ಹೋಗಿ ಹಣ್ಣು ಕಾಯಿ ಮಾಡಿಸ್ಕೊಂಡು ಬರೋಣ. ದೇವಿ ತೋರಿಸೋದಾದರೆ ತೋರಿಸ್ತೀನಿ, ಇಲ್ಲ ಅಂದರೆ ಇಲ್ಲ. ಜಾತ್ರೆನ ಸ್ವಲ್ಪನೇ ನಾನು ತೋರಿಸ್ತೀನಿ. ಓಕೆ ಬರ್ರಿ, ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಹಾಗೆ ಸ್ವಲ್ಪ ಜಾತ್ರೆ ಅಡ್ಡಾಡ್ಕೊಂಡು ಬರೋಣ. ಏನೂ ತೊಗೊಳ್ಳೋದಿಲ್ಲ, ಆದರೂ ನೋಡಬೇಕಲ್ಲ ಜಾತ್ರೆನ, ಕಣ್ ತುಂಬ ನೋಡಬೇಕು ಪ್ರತಿ ವರ್ಷ. ಬನ್ನಿ ಹೋಗ್ಬಿಟ್ಟು ಬರೋಣ ಜಾತ್ರೆಗೆ. ಜಾತ್ರೆನ ಎಷ್ಟಾಗುತ್ತೋ ಅಷ್ಟು ನಾನು ನಿಮಗೆ ತೋರಿಸ್ತೀನಿ.
ನೋಡ್ರಿ, ದೇವಸ್ಥಾನದೊಳಗೆ ಎಷ್ಟು ಕಂಗೊಳಿಸ್ತಾ ಐತಿ ಅಂತ. ಆ ಲೈಟಿನ ಅಲಂಕಾರ ನೋಡೋದಕ್ಕೆ ಒಂದು ಚಂದ. ಹಾಗೆಯೇ ಚೌಡಮ್ಮನ ತೋರಿಸ್ತೀನಿ ನೋಡ್ರಿ ನಿಮಗೆ, ಎಷ್ಟು ಅದ್ಧೂರಿಯಾಗಿ ಕೂತಿದ್ಲು ಅಂತ. ಜ ಬೆರ ಮೆರವಣಿಗೆನೂ ಅಷ್ಟೇ ಇರುತ್ತೆ ಸೋಮವಾರ ಸಾಯಂಕಾಲ. ನಾನು ಮೆರವಣಿಗೆನೇ ಇತ್ತೀಚೆಗೆ ನೋಡೇ ಇಲ್ಲ. ಈ ಕಡೆ ಬಂದ ಮೇಲೆ ನಾವು ಹಳೆಯ ಮನೇಲಿದ್ದಾಗ ನೋಡ್ತಿದ್ವಿ. ನೋಡ್ರಿ, ಚೌಡೇಶ್ವರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ಅಂತ. ನಾನು ಸ್ವಲ್ಪ ಹತ್ತಿರದಿಂದ ತೆಗಿಬೇಕಾಗಿತ್ತು, ಯಾಕಂದರೆ ಫುಲ್ ರಶ್ ಇತ್ತು. ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಮಿಕ್ಸ್ ಬಿಡ್ತಾ ಇದ್ರು.
ಕೆಲವೊಂದು ಈ ಚೌಡೇಶ್ವರಿ ದೇವಸ್ಥಾನದಲ್ಲಿ ಎಷ್ಟು ಚೆನ್ನಾಗಿ ನಡಿತೈತಿ, ಆದರೆ ಎಲ್ಲ ಒಂದೇ ಕಡೆ ಬಿಟ್ಟು ಎಲ್ಲರನ್ನು ಬರ್ತಿ ಗಲಾಟೆ ಮಾಡ್ತಾರೆ. ಹೆಣ್ಮಕ್ಳು ಗಂಡ್ಮಕ್ಳು ಸಣ್ಣ ಮಕ್ಕಳಂತೂ ಅಳ್ತಾ ಇದ್ವು. ಅಷ್ಟು ಮಧ್ಯದಲ್ಲಿ ಸಿಗಿಸಿ ಅವ್ರನ್ನ ಅಷ್ಟು ರಶ್ ಮಾಡಿ, ಯಪ್ಪ ಬೇಡ, ಅದು ಹಣ್ಕಾಯಿ ಮಾಡಿಸೋದೇ ಹೋಗೋದೇ ಬೇಡ ಒಳಗೆ ಅನಿಸ್ತೈತೆ, ಅಷ್ಟು ರಶ್ ಇತ್ತು. ಗೇಟೆಲ್ಲ ಹಾಕಿ ಚೆಂದಾಗಿ ಒಂದು ಕಡೆ ಹೆಣ್ಮಕ್ಳು ಒಂದು ಕಡೆ ಗಂಡ್ಮಕ್ಳನ್ನೆಲ್ಲ ಬಿಟ್ಟು ಬೇಗ ಬೇಗ ಕಳಿಸಿದ್ರೆ ಎಲ್ರಿಗೂ ದೇವ್ರ ದರ್ಶನ ಆಗ್ತೈತಿ, ಎಲ್ಲರೂ ಹಣ್ಣುಕಾಯಿ ಮಾಡಿಸ್ಕೊಂಡು ಹೋಗ್ತಾರೆ, ಎಷ್ಟು ಚೆನ್ನಾಗಿ ಆಕತೈತಿ. ಆದರೆ ಏನು ಮಾಡ್ತಾರೆ, ಗಿಜಿ ಬಿಜಿ ಗಿಜಿ ಬಿಜಿ ಮಾಡಿ ಒಂದೇ ಕಡೆ ಬಿಟ್ಟು ಹಂಗೆ ಒಬ್ರ ಮ್ಯಾಲ ಒಬ್ರು ಬಿದ್ದು ದೇವ್ರ ದರ್ಶನ ಮಾಡೋದಕ್ಕೆ ಹೋಗ್ತಾರೆ. ಬನ್ನಿ ಈಗ ನಾನು ನಿಮಗೆ ಹೊರಗಿಂದು ಸ್ವಲ್ಪ ತೋರಿಸ್ತೀನಿ, ಹಾಗೆ ಜಾತ್ರೆ ಕೂಡ ತೋರಿಸ್ತೀನಿ. ತುಂಬ ವರ್ಷದಿಂದ ವರ್ಷಕ್ಕೆ ತುಂಬ ಚೆನ್ನಾಗಿ ಆಗ್ತೈತಿ ನಮ್ಮೂರ ಜಾತ್ರೆ. ಹೊರಗಡೆ ದೇವಸ್ಥಾನದ ಹೊರಗಡೆನೆ ಹಣ್ಣುಕಾಯಿ ಎಲ್ಲ ಹಚ್ಚಿರ್ತಾರೆ, ಮಾಲಿ, ಹಣ್ಣುಕಾಯಿ, ಉಡಿ ಸಾಮಾನ ಪ್ರತಿಯೊಂದು ಸಿಗುತ್ತೆ. ಮನೇಲಿ ಏನಾದರೂ ಮರ್ತೋದ್ರೆ ಅಲ್ಲೇ ತಗೋಬೋದು.
ಚೂಡ ಅಂಗಡಿ ಯಾಕೆ ಮಾಡಿಟ್ಟು ಭಾಳ ತೆಗಿತಾ ಏನ? ಹ್ಮ್.
ಓಕೆ ನೋಡ್ರಿ, ನಾವು ಕೂಡ ಜಾತ್ರೆ ಎಲ್ಲ ಅಡ್ಡಾಡಿ ನೋಡಿದ್ವಿ. ನೋಡಿ ಏನಂತ ಏನು ಸಾಮಾನು ತಗೊಳಕ್ ಹೋಗ್ಲಿಲ್ಲ, ಯಾಕಂದರೆ ಪ್ರತಿ ವರ್ಷ ಎಲ್ಲದು ಬಂದಿರುತ್ತೆ. ಈ ವರ್ಷ ಅಂತೂ ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ ಸಾಮಾನುಗಳು ಬಂದು ಬಂದಿದ್ವು ಅಂತಲೇ ಹೇಳ್ಬೋದು. ಬಟ್ಟೆಗಳು ಜಾಸ್ತಿ ಬಂದಿದ್ವು, ಹಾಗೆ ಮಣ್ಣಿನ ಮಡಕೆ ಸಾಮಾನು, ಮಣ್ಣಿನ ಸಾಮಾನುಗಳು ಜಾಸ್ತಿ ಬಂದಿದ್ವು. ನಾನಂತೂ ಜಾಸ್ತಿ ಏನು ಕೊಂಡ್ಕೊಳ್ಳಿಲ್ಲ. ಮಣೆ ನೋಡ್ರಿ, ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ ಮಣೆಗಳು ಬಂದಿದ್ವು. ನೋಡ್ರಿ, ಮಣ್ಣಿನ ಸಾಮಾನುಗಳು ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿದ್ವು ಅಂದರೆ ಒಂದ್ಕಿಂತ ಒಂದು ಚೆನ್ನಾಗಿದ್ದು. ಆದರೆ ನಾನು ಜಾಸ್ತಿ ಏನು ತಗೊಳ್ಳಿಲ್ಲ. ಎರಡು ಟೀ ಕುಡಿಯೋ ಲೋಟ ಮಾತ್ರ ನಂಗೆ ಭಾಳ ಇಷ್ಟ, ಅದು ಅವನು ಮಾತ್ರ ನಾನು ತಗೊಂಡೆ. ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ನಾನು ನಿಮಗೆ. ಜಾತ್ರೆಯಲ್ಲಿ ತೊಗೊಂಡಿದ್ದು ತುಂಬ ಚೆನ್ನಾಗಿದ್ದಾವೆ. ಇಪ್ಪತ್ತು ರೂಪಾಯಿಗೆ ಒಂದಂತೆ ಕೊಟ್ಟು ಇಪ್ಪತ್ತು ರೂಪಾಯಿಗೆ ಒಂದಂತೆ ಎರಡೇ ತೊಗೊಂಡು ಫಸ್ಟ್ ನೋಡೋಣ ಅಂತ ಹೇಳಿ. ಓಕೆ, ಜಾತ್ರೆ ಇಷ್ಟ ಆಯಿತು ಅಂತ ಅನ್ಕೊತೀನಿ ನಿಮ್ಮೆಲ್ಲರಿಗೂ.